ಅವ್ರಿಗೆ.
Sir Sharanu Niloor Afzalpur.
ಹಾಂ, ಶರಣವ್ರು ಹೇಳ್ರಿ.
ಸರ್.
ಹೇಳ್ರಿ.
ಅದೇ ಅಫ್ಜಲ್ಪುರ ತಾಲೂಕು ಸರ್, ನೀಲೂರ್ದಿಂದ ಮಾತಾಡೋದು ರೀ.
ನೀಲೂರಾ?
ಹಾಂ, ನೀಲೂರ್ ಸರ್.
ಏನು ವಿಷಯ?
ಸರ್, ಅದು ಅಫ್ಜಲ್ಪುರ ಡಿಪೋದಿಂದ ಬಸ್ ನಮ್ಮಲ್ಲಿ ಎರಡೇ ಟೈಮ್ ಬಂದು ಹೋಗ್ತದೆ, ಗಣಗಾಪುರದಿಂದ ವಾಪಸ್ ರಿಟರ್ನ್ ಹೋಗ್ತದೆ ರೀ. ಹಾಂ ಸರ್, ಆ ಬಸ್ 11:30 ಬಸ್ ಸರ್, ಮತ್ತೆ 3:30 ಬಸ್ ನಮ್ಮ ಊರಿಗೆ ಬರ್ಬೇಕು ರೀ. ಅದೊಂದು ಸರ್, ಈ ದಂಗಾಪುರ ಬಸ್.
ಅಲ್ಲ, ನಿಮ್ಗೆ ಏನು ಮಾಡ್ಬೇಕು ಹೇಳಿ. ನಿಮ್ಗೆ ಅಫ್ಜಲ್ಪುರದಿಂದ ನೀಲೂರಿಗೆ ಬಸ್ಸುಗಳು ಯಾವ ಟೈಮಿಗೆ ಬೇಕಾಗಿದೆ?
ಸರ್, 11:30ಗೆ ಸರ್. ಇದು ಗಾಣಗಾಪುರ ಬಂದ್ ಬರ್ತದೆ ಸರ್, ಸ್ಟೇಷನ್ ಗಾಣಗಾಪುರ ಬರ್ತದೆ ರೀ. ಅಲ್ಲಿಂದ ಹೋದ್ ಸರ್, ಅದು ನೀಲೂರ್ ಬಂದ್ ಹೋಗ್ಬೇಕು ಸರ್ ಅದು ಮೊದಲು.
ಹಾಂ, ವಾಯ ನೀಲೂರು ಮಾಡ್ಬೇಕಂತ ಹೇಳ್ತಾ ಇದ್ದೀರಿ.
ಹಾ ಸರ್, ವಾಯ ನೀಲೂರ್ ರೀ.
ಸರಿ ಸರಿ.
ಮುಖ ಬಸ್ ಅದ ಸರ್ ಆಲ್ರೆಡಿ ರೀ.
ಅದ ಇದ್ದ ಬಸ್ಸು ನೀಲೂರಿನ ಮೇಲೆ ಹೋಗ್ಬೇಕಂತ ಹೇಳ್ತಾ ಇದ್ದೀರಿ, ಮಾಡ್ತೀವಿ, ಅದೇನಿಲ್ಲ.
ಹಾ ಸರ್, ಇನ್ನೊಂದು ನಮ್ಮಲ್ಲಿ ವಿದ್ಯಾರ್ಥಿ ದಂಗಾಪುರ ಬಸ್ ರೀ.
ಹಾಂ, ದಂಗಾಪುರ.
ಫುಲ್ ಫುಲ್ ರಶ್ ಬರ್ತದೆ ಸರ್. ವಿಡಿಯೋ ಬಿ ಹಾಕಿನ ಸರ್. ಆ ವಿದ್ಯಾರ್ಥಿಗಳು ಹೋಗ್ಲಿಕ್ಕ, ಗ್ರಾಮಸ್ಥರು ಹೋಗ್ಲಿಕ್ಕೆ ತೊಂದರೆ ಆಗ್ತದೆ.
ಯಾವ ದಂಗಾಪುರ್ ಬಸ್ ಎಲ್ಲಿಂದ ಬರುತ್ತೆ ದಂಗಾಪುರ್ಗೆ?
ಅದು ದಂಗ ಇದು ಸರ್, ಸೂಪರ್ ಮಾರ್ಕೆಟ್ ಗುಲ್ಬರ್ಗ ಬರ್ತದೆ ಸರ್ ಅದು.
ಗುಲ್ಬರ್ಗದಿಂದ ದಂಗಾಪುರ್ಗೆ?
ಹಾ ಸರ್, ಇಲ್ಲ, ದಂಗಾಪುರದಿಂದ ಗುಲ್ಬರ್ಗ ಬರ್ತದೆ ಸರ್ ಅದು.
ಓ, ದಂಗಾಪುರ ಟು ಗುಲ್ಬರ್ಗ. ಹಾಂ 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 ಹಾಂ.
ಗುಲ್ಬರ್ಗ ಬರ್ತದೆ ಸರ್ ಅದು. 7 ಗಂಟೆ ನಮ್ಮ ಊರಿಗೆ ಬರ್ತದೆ. ಭಾಳ ರಶ್ ರಶ್ ಇರ್ತದೆ ಸರ್ ಬಸ್ ಅದು.
ಇನ್ನೊಂದು ಮಾಡ್ಬೇಕು, ಹೆಚ್ಚುವರಿ ಬಸ್ ಮಾಡ್ಬೇಕಂತೀರಿ.
ಹಾ ಸರ್, ಹೆಚ್ಚುವರಿ ಬಸ್. ಮೊದಲ ಇದು ಬೈರಾಮ್ ದಿಕ್ಸಂಗಿ ಬಸ್ ಓಡ್ತಿತ್ತು ಸರ್ ಅದು. ಇದೇ ನಮ್ಮ ಮಾರ್ಗವಾಗಿ ರೀ. ಆ ಬಸ್ ಒಂದು ಪ್ರಾರಂಭ ಮಾಡಿದ್ರಪ್ಪ ಅಂದ್ರೆ ನಮ್ಗೆ ಅನುಕೂಲ ಆಗ್ತದೆ ಸರ್ ಅದು.
ಯಾವ ಬಸ್ಸು, ಎಲ್ಲಿಂದ ಎಲ್ಲಿಗೆ?
ಹಾ ಸರ್, ಈಗ ದಿಕ್ಸಂಗ, ಅಫ್ಜಲ್ಪುರ ತಾಲೂಕು ದಿಕ್ಸಂಗ, ಬೈರಾಮಡಗಿ, station Gangapur, Nilur, Patna sir. Super market ಮೊದಲ ಒಂದ್ 10 ವರ್ಷದಿಂದ ಬ್ರಿಡ್ಜ್ ಇಲ್ಲಾರ ಬಟ್ಟಿಗೆ ಓದ್ತಿತ್ತು ಸರ್ ಅದು.
ದಿಕ್ಸಂಗವಿ ಇತ್ತಂತ ನೋಡಿ, ಇತ್ತಾ?
ಹಾ ಸರ್, ಹಾ ಸರ್.
10 ವರ್ಷದಿಂದ ಇದೆ ದಿಕ್ಸಂಗವಿ ಮತ್ತು?
ಹಾ, ಬೈರಾಮಡಗಿ ಸರ್.
ಬೈರಮಡಿಗೆ ಮತ್ತು?
ಸ್ಟೇಷನ್ ಗಣಗಾಪುರ್, ನೀಲೂರ್, ಪಟ್ನಾ ಸರ್, ಸಾಬ್ಜರ್ ನಾಲ್ಕೈದು ಸರ್.
ನೀಲೂರು ಪಟ್ನಾನಾ?
ಹಾ ಸರ್.
ಈ ರೂಟಿಗೆ ಒಂದು ಹೊಸದಾಗಿ ಮಾಡ್ಕೊ ಕೊಡ್ಬೇಕಂತ ಹೇಳ್ತೀರಿ.
ಹಾ ಸರ್, ಮೊದಲು ಇತ್ತು ಸರ್ ಅದು.
ಇತ್ತು, ಈಗ ಇಲ್ಲ.
ಟ್ರ್ಯಾಕ್ ಇತ್ತು, ಇಲ್ಲ, ಟ್ರ್ಯಾಕ್ ಇತ್ತು. ಅದು ಇದಾಗಣ ಬಂದ್ ಮಾಡಿ ಸರ್. ಈಗ ಟ್ರ್ಯಾಕ್ ಅಡಲ್ಕಾಗಿದೆ, ಪಟ್ರಿ ಅಕ್ಸಿ ಮಾಡ್ರೆ ಓವರ್ ಬ್ರಿಡ್ಜ್ ಆಗ್ಯದ ಸರ್ ನಮ್ಮಲ್ಲಿ.
ಸರಿ ಆಯಿತು. ದಿಕ್ಸಾಗಂಗಾವಿ ಅಂದರೆ ಅಫ್ಜಲ್ಪುರದಿಂದ ಮಾಡ್ಬೇಕಾ ಹೆಂಗೆ?
ಇಲ್ಲ ಸರ್, ಇಲ್ಲ, ಗುಲ್ಬರ್ಗ ಡಿಪೋ.
ಗುಲ್ಬರ್ಗದಿಂದ, ಆಯಿತು ಆಯಿತು, ಮಾಡ್ತೀವಿ ತಗೋ.
ಆದಷ್ಟು ವಿದ್ಯಾರ್ಥಿಗಳ ಸರ್.
ಹೊಸದಾಗಿ ಬಸ್ ರೂಟ್ ಕೇಳ್ತಾ ಇದ್ದಾರೆ, ನಾವು ಒಂದು 8 ದಿವಸದಲ್ಲಿ.
ಇಲ್ಲ ಸರ್, ಹೊಸದಿಲ್ಲ ಸರ್ ಇದು.
ಹಳೇದಿತ್ತು, 10 ವರ್ಷದಿಂದ ಇತ್ತು, ಈಗಿಲ್ಲ ಅಲ್ಲ. ಮತ್ತು ನಮ್ಮ ಪಾಲಿಗೆ ಹೊಸದೇ ಅಲ್ಲ ಅದು.
ಹಾ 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 ರೈಟ್ ಸರ್.
ಹಾಂ, ಮತ್ತು ಮಾಡ್ಕೊಡ್ತೀವಿ ತಗೋರಿ. ಹಾಂ.
ಓಕೆ ಓಕೆ, ಹಾ, ನಮಸ್ತೆ.
ನಮಸ್ತೆ.